ಜನಾರ್ದನ್ ರೆಡ್ಡಿ ಬಿಡುಗಡೆಗಾಗಿ ಖಾಜಾ ಬಂದೇ ನವಾಜ್ ದರ್ಗಾದಲ್ಲಿ ಹರಕೆ ಸಲ್ಲಿಕೆ. ಗಂಗಾವತಿ ಓಬಳಾಪುರಂ ಮೈನಿಂಗ್ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸಿಬಿಐ ಕೋರ್ಟ್ ಗಂಗಾವತಿ ವಿಧಾನಸಭಾ ಕ್ಷೇತ್ರದ ಶಾಸಕ ಜನಾರ್ದನ್ ರೆಡ್ಡಿ ಅವರನ್ನು ಬಂಧಿಸಿದ ಬಳಿಕ ಕರ್ನಾಟಕ ಕಲ್ಯಾಣ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರಾದಂತಹ ಸೈಯದ್ ಜಿಲಾನಿ ಪಾಷಾ ಖಾದ್ರಿಯವರು ಜನಾರ್ದನ್ ರೆಡ್ಡಿ ಬಿಡುಗಡೆಗಾಗಿ ಗುಲ್ಬರ್ಗಾ ನಗರದ ಖಾಜಾ ಬಂದೇ ನವಾಜ್ ದರ್ಗಾದಲ್ಲಿ ಹರಕೆಯೊಂದನ್ನು ಹೊತ್ತಿದ್ದರು. ಈ ಹಿನ್ನೆಲೆಯಲ್ಲಿ ಅವರು ಹೇಳಿಕೊಂಡಂತೆ ಹರಕೆಗಾಗಿ ಕಲಬುರಗಿ ನಗರದಲ್ಲಿರುವ ಖಾಜಾ ಬಂದೇ ನವಾಜ್ ದರ್ಗಾಕ್ಕೆ ತೆರಳಿ ವಿಶೇಷವಾದಂಥ ಪ್ರಾರ್ಥನೆಯನ್ನು ಸಲ್ಲಿಸಿ ಪುಷ್ಪ ಹೂವು ಹಾಗೂ ಚಾದರ್ ಅರ್ಪಿಸುವ ಮೂಲಕ ಕುಟುಂಬಕ್ಕೆ ಸಮೇತ ಹರಕೆಯನ್ನು ಸಲ್ಲಿಸಿದರು. ಇಂದು ನಡೆದಂಥ ಈ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಭಕ್ತರು ಹಾಗೂ ಬೆಂಬಲಿಗರು ಪಾಲ್ಗೊಂಡಿದ್ದು, ಶ್ರದ್ಧಾ ಮತ್ತು ಭಕ್ತಿಯಿಂದ ಕಾರ್ಯಕ್ರಮ ಜರುಗಿತು. ರಾಜ್ಯಾದ್ಯಂತ ಜನಾರ್ದನ್ ರೆಡ್ಡಿಯ ಅಭಿಮಾನಿಗಳು ಈ ಬೆಳವಣಿಗೆಯನ್ನು ಹರ್ಷದಿಂದ ಸ್ವಾಗತಿಸುತ್ತಿದ್ದಾರೆ.
ಅಸ್ಸಲಾಮು ಅಲೈಕುಮ್, ಎಲ್ಲರಿಗೆ ನಮಸ್ಕಾರ. ಇವತ್ತು ಹಜರತ್ ಖಾಜಾ ಬಂದೆ ನವಾಜ್ ಬಾರ್ಗಕ್ಕೆ ಬಂದು ಇವತ್ತು ನಾನು ಆತ್ಮೀಯರು, ಅಣ್ಣನ ಸಮಾನಾದ ಅಭಿವೃದ್ಧಿಯ ಹರಿಕಾರರು, ಮಾನ್ಯ ಗಂಗಾವತಿ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರು ಜನಾರ್ದನ್ ರೆಡ್ಡಿ ಅವರ ಒಂದು ಜಲ್ದಿ ಬಿಡುಗಡೆ ಆಗ್ಬೇಕಂತಂತ ಹೇಳಿ ನಾವು ಖಾಜಾ ಬಂದೆ ನವಾಜ್ ದರ್ಗಕ್ಕೆ ನಾವು ಹರಕೆಯನ್ನು ಹೊತ್ಕೊಂಡಿದ್ದೀವಿ. ನನ್ನ ಕುಟುಂಬ ಸಮೇತಾಗಿ ಬಂದು ನಾನಿವತ್ತು ಖಾಜಾ ಬಂದೆ ನವಾಜ್ ದರ್ಗಕ್ಕೆ ಬಂದು ಹರಕೆಯನ್ನು ತೀರಿಸಿದ್ದೀನಿ. ಆ ಹರಕೆಯನ್ನು ಇನ್ನೂ ಅವರು ಹೆಚ್ಚಿನ ಸ್ಥಾನಕ್ಕೆ ಅವರು ಜನಾರ್ದನ್ ರೆಡ್ಡಿ ಸಾರ್ ಮುಂದಕ್ಕೆ ಹೋಗಬೇಕು, ಹೆಚ್ಚಿನ ಸ್ಥಾನಕ್ಕೆ ಇರಬೇಕು ಅಂತಂತೇಳಿ ನಮ್ಮೆಲ್ಲ ಆಸೆ. ಹಾಗೂ ಅದೇ ರೀತಿಯಾಗಿ ಮೈಫೂಜ್ ಅಲಿ ಖಾನ್ ಅವರು ಸತಿಯಾಗಿ ಅವರು ಮುಂದೆ ಶಾಸಕರಾಗಬೇಕು ಅಂತಂಥೇಳಿ ನಮ್ಮ ಭಾವನೆ. ಖಾಜಾ ಬಂದೆ ನವಾಜ್ ಬಾರ್ಗದಲ್ಲಿ ನಾವು ಮನ್ನತವನ್ನು ಮಾಡ್ಕೊಂಡಿದ್ದೀವಿ. ಅದೇ ರೀತಿಯಾಗಿ ಇವತ್ತು ಗಂಗಾವತಿ ವಿಧಾನಸಭಾ ಕ್ಷೇತ್ರದಲ್ಲಿ ಅನೇಕ ಇವತ್ತು ಅಭಿವೃದ್ಧಿ ಕಾರ್ಯಗಳಲ್ಲಿ ಮುಂದುವರಿಲಿ ಜನಾರ್ದನ್ ರೆಡ್ಡಿ ಅವರು ಅಂತಂಥೇಳಿ ನಾನು ಈ ಸಮಯ ಇವತ್ತು ನಾನು ಗುಲ್ಬರ್ಗ ಖಾಜಾ ಬಂದೇನವಾಜ್ ದರ್ಗಾಕ್ಕೆ ಬಂದು ಕುಟುಂಬ ಸಮೇತಕ್ಕೆ ಬಂದು ನಾನು ಹರಕೆಯನ್ನು ತೀರಿಸಿದ್ದೀನಿ. ಅದೇ ರೀತಿಯಾಗಿ ಮುಂದಿನ ದಿನಮಾನಗಳಲ್ಲಿ ಅವರು ಜನಾರ್ದನ್ ರೆಡ್ಡಿ ಅವರು ಹೆಚ್ಚಿನ ಉನ್ನತ ಸ್ಥಾನಕ್ಕೆ ಹೋಗ್ಬೇಕಂತಂಥೇಳಿ ನನ್ನ ಕುಟುಂಬ ಪರವಾಗಿ ನಾನು ಕೇಳ್ಕೊತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.